ನಟ ವಿಜಯ್ ರಾಘು ಬಹಳಷ್ಟು ಖುಷಿಯಾಗಿದ್ದಾರೆ. ಯಾಕೆಂದ್ರೆ ಒಂದು ಖುಷಿಗೆ ಕಾರಣವೂ ಕೂಡ ಇದೆ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ವಿಜಯ ರಾಘವೇಂದ್ರ ಅವರ ಸಿನಿಮಾ ನೆಕ್ಸ್ಟ್ ರಿಪ್ಪನ್ ಸ್ವಾಮಿ ಅಂತ ಆಗಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕು ರಿಲೀಸ್ ಆಗ್ತಿದೆ. ಬಹಳಷ್ಟು ಕುತೂಹಲವನ್ನು ಕೂಡ ಮೂಡಿಸಿದೆ ಒಂದು ಸಿನಿಮಾ. ಯಾಕೆಂದ್ರೆ ತುಂಬಾನೇ ಸಸ್ಪೆನ್ಸ್ ಮತ್ತೆ ಥ್ರಿಲ್ಲರ್ ಆಗಿರುವಂತಹ ಒಂದು ಸಿನಿಮಾ ಇದು. ಇದರಲ್ಲಿ ಸೂಪರ್ ಆಗಿ ಒಂದು ರಿಪ್ಪನ್ ಸ್ವಾಮಿಯಾಗಿ ಕಾಣಿಸ್ಕೋತಾ ಇದ್ದಾರೆ ವಿಜಯ ರಾಘವೇಂದ್ರ ಅವರು. ಅವರ ನಟನೆ ಹೇಳೋದೇ ಬೇಕಾಗಿಲ್ಲ, ಅಷ್ಟು ಪರ್ಫೆಕ್ಟ್ ಆಗಿ ನಟಿಸ್ತಾರೆ. ಒಂದೊಳ್ಳೆ ಸಿನಿಮಾವನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಈ ಒಂದು ಸಿನಿಮಾನ ನೋಡಕ್ಕೆ ಜನರು ತುಂಬಾನೇ ಕಾತುರದಿಂದ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ರಿಪ್ಪನ್ ಸ್ವಾಮಿಯ ಒಂದು ಕತೆ ತುಂಬಾನೇ ಡಿಫ್ರೆಂಟ್ ಆಗಿರೋದು ಗ್ಯಾರಂಟಿ. ಯಾಕೆಂದ್ರೆ ಬಹಳಷ್ಟು ನಿರೀಕ್ಷೆ ಒಂದು ಸಿನಿಮಾದ ಮೇಲಿದೆ. ರಿಪ್ಪನ್ ಸ್ವಾಮಿ ಅಂತ ಟೈಟಲ್ ನೋಡಿದ್ರೆ ಗೊತ್ತಾಗ್ತಾ ಇದೆ ತುಂಬಾನೇ ಡಿಫ್ರೆಂಟ್ ಆಗಿರುವಂತಹ ಸಿನಿಮಾ. ರಿಪ್ಪನ್ ಅಂದ್ರೆ ಏನು, ಯಾತಕ್ಕಾಗಿ ಈ ರೀತಿಯ ಒಂದು ಟೈಟ್ಲ್ ಇಟ್ಟಿದ್ದಾರೆ, ಈ ಒಂದು ಸಿನಿಮಾದ ಮೇನ್ ಪ್ಲಸ್ ಪಾಯಿಂಟ್ ಏನು ಎಲ್ಲವನ್ನೂ ಕೂಡ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ವಿಜಯ ರಾಘವೇಂದ್ರ ಅಭಿನಯಕ್ಕೆ ಕಂಪ್ಲೀಟ್ ಆಗಿ ಎಷ್ಟು ಮಾರ್ಕ್ಸ್ ಅನ್ನ ಕೊಡ್ತೀರಾ ತಪ್ಪದೆ ಕಮೆಂಟ್ ಮಾಡಿ. ಒಳ್ಳೊಳ್ಳೆ ಕತೆಗಳನ್ನೇ ಯಾವಾಗ್ಲೂ ಕೂಡ ವಿಜಯ ರಾಘವೇಂದ್ರ ಅವರು ಆಯ್ಕೆಯನ್ನ ಮಾಡ್ಕೊಡುವಂತದ್ದು. ಅದೇ ರೀತಿ ಈ ಬಾರಿಯೂ ಕೂಡ ಅಷ್ಟೇ, ಸ್ವಪ್ನ ಮಂಟಪ ಅಂತ ರಿಲೀಸ್ ಆಯ್ತು ಕಳೆದ ವಾರ. ಈಗ ನೆಕ್ಸ್ಟ್ ಮುಂದಿನ ತಿಂಗಳು ರಿಪ್ಪನ್ ಸ್ವಾಮಿ ಅಂತ ರಿಲೀಸ್ ಆಗ್ತದೆ. ಈ ರೀತಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ ಮಾಡ್ತಾ ಇದ್ದಾರೆ ವಿಜಯ್ ರಾಘು. ಅವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಒಳ್ಳೊಳ್ಳೆ ಕತೆಗಳು ಕೂಡ ಬರುತ್ತೆ, ಕೇಳ್ತಾ ಇರ್ತಾರೆ, ಇಷ್ಟವಾಗುವಂತದನ್ನ ಆಯ್ಕೆ ಮಾಡ್ಕೋತಾರೆ.